Hello friends, welcome back to my YouTube channel Sihi Nenapu Kannada vlogs. Friends, already ನೀವೆಲ್ಲರೂ ತಮ್ಲೈನಲ್ಲಿ ನೋಡಿರೋ ಹಾಗೆ ಈ ವಿಡಿಯೋ ಏನಕ್ಕೆ ಸಂಬಂಧಪಟ್ಟಿದ್ದು ಅಂತ ನಿಮಗೆಲ್ಲ ಗೊತ್ತಾಗಿದೆ. ಹೌದು, ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಮೊದಲನೇದಾಗಿ ವರಲಕ್ಷ್ಮಿ ಹಬ್ಬನ ಯಾರು ಆಚರಿಸ್ತಾರೋ ಅವ್ರಿಗೆ ತುಂಬ ಗೊಂದಲ ಇರುತ್ತೆ. ಅಂಥವ್ರಿಗೆ ಇದು ಯೂಸ್ಫುಲ್ ಆಗೋ ವಿಡಿಯೋ ಅಂತ ನಾನು ಹೇಳ್ತೀನಿ. ಯಾರೆಲ್ಲ ಮೊದಲನೇದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲನೇದಾಗಿ ನಿಮಗೆ ಬರುತ್ತೆ. ಫ್ರೆಂಡ್ಸ್, ನಾನು ಪ್ರತಿ ವರ್ಷ ವರಲಕ್ಷ್ಮಿ ಹಬ್ಬನ ನಾನು ಆಚರಿಸ್ಬೇಕಾದ್ರೆ ಈ ರೀತಿ ಪಟ್ಟಿ ಮಾಡಿ ಇಟ್ಕೊತೀನಿ ಯಾವ್ಯಾವ ವಸ್ತುಗಳು ಬೇಕು ಅಂತ. ಯಾಕೆ ಅಂದರೆ ಪ್ರತಿ ವರ್ಷ ಒಂದೊಂದು ರೀತಿ ನಾನು ಅಲಂಕಾರ ಮಾಡೋದ್ರಿಂದ ಕೆಲವೊಂದು ಸಾಮಗ್ರಿಗಳು ಮಿಸ್ ಆಗುತ್ತೆ, ಬೇರೆ ಬೇಕಾಗುತ್ತೆ. ಹಾಗಾದರೆ ತಡ ಮಾಡೋದು ಬೇಡ, ಪೆನ್ನು ಪೇಪರ್ ಎತ್ಕೊಳ್ಳಿ, ಏನೇನು ಬೇಕೆಲ್ಲ ಬರ್ಕೊಳ್ಳಿ. ಮೊದಲು ಗಂದಿಗೆ ಅಂಗಡಿಯಲ್ಲಿ ಯಾವ್ಯಾವ ವಸ್ತು ತೊಗೊಬೇಕು ಅಂತ ಮೊದಲೇ ಲಿಸ್ಟ್ ಆಗಿರುತ್ತೆ. ಸೊ ಅದನ್ನ ನೀವೆಲ್ಲ ನೀಟಾಗಿ ನೋಡ್ಕೊಳ್ಳಿ. ಅರ್ಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರ, ದೀಪದ ಬತ್ತಿ ಮತ್ತು ತುಪ್ಪದ ಬತ್ತಿ ಅಂತ ಕೇಳಿ ಸಿಗುತ್ತೆ ನಿಮಗೆ. ವಿಳೆದೆಲೆ ಮತ್ತು ಅಡಿಕೆ, ಬ್ಲೌಸ್ ಪೀಸು, ಗೋಮತಿ ಚಕ್ರ ಐದರಿಂದ ಹತ್ತು ತಗೊಳ್ಳಿ. ಕಮಲದ ಬೀಜ ಐದರಿಂದ ಹತ್ತು ನಾನು ತಗೊಳ್ಳೋದಷ್ಟೇ, ಅದಕ್ಕೆ ಐದರಿಂದ ಹತ್ತು ತಗೊಳ್ಳಿ. ಮತ್ತು ಗುಲಗಂಜಿ ಹನ್ನೆರಡು ತೊಗೊತೀನಿ ನಾನು, ಹಾಗಾಗಿ ಹನ್ನೆರಡು. ವರಮಹಾಲಕ್ಷ್ಮಿಯ ವ್ರತ ಆಚರಿಸುವ ಬುಕ್ ಇದು. ಇದರಲ್ಲಿ ಎಲ್ಲ ರೀತಿ ನೀತಿ ನಿಯಮಗಳು ಕೊಟ್ಟಿರ್ತಾರೆ. ಇದು ಕೂಡ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಇದು ಕೂಡ ತೊಗೊಬೋದು. ಬರೀ ಇಪ್ಪತ್ತೈದು ರೂಪಾಯಿ ಇದ್ರ ಬೆಲೆ ಆಗಿರುತ್ತೆ. ಮಹಾಲಕ್ಷ್ಮಿ ಆಚರಣೆ ಮಾಡೋರಿಗೆ ಇದು ಬಹಳ ಯೂಸ್ಫುಲ್ ಆಗುತ್ತೆ. ಸೊ ಈ ಬುಕ್ನ ಮರೀದೆ ತಗೊಳ್ಳಿ. ಇದಾದಮೇಲೆ ಐದರಿಂದ ಹತ್ತು ಶಂಕು, ಏಲಕ್ಕಿ, ಬೆಂಕಿಪಟ್ಟಣ, ಪೀಠ ಮತ್ತು ಮಣೆ. ಅಂದರೆ ಪೀಠ ಅಂದ್ರೂ ಒಂದೇ, ಮಣೆ ಅಂದರೂ ಒಂದೇ, ಅದು ತೊಗೊಬೋದು. ಅಕ್ಕಿ ಮತ್ತು ಬೆಲ್ಲದ ಅಚ್ಚು. ಅದಾದಮೇಲೆ ದೀಪದ ಎಣ್ಣೆ ಮತ್ತು ತುಪ್ಪ. ಕೆಲವರು ತುಪ್ಪದ ದೀಪ ಹಚ್ತಾರಲ್ಲ, ಸೊ ಹಂಗಾಗಿ ತುಪ್ಪ ಮತ್ತು ದೀಪದ ಎಣ್ಣೆ, ಹಸಿರು ಬಳೆಗಳು, ಗೆಜ್ಜೆ ವಸ್ತ್ರ, ಅರಿಶಿಣ ಕೊಂಬು. ಅರಿಶಿಣ ಕೊಂಬು ನೋಡಿ ಈ ರೀತಿ ತಗೊಳ್ಳಿ, ಕೊಂಬು ಇರಬೇಕು, ತಾಳಿ ಮಾಡ್ತೀವಲ್ವ ಅದಕ್ಕೆ ಕಂಕಣಕ್ಕೆ. ಬಿಳಿ ದಾರ, ಅದು ಐದೇಳೆ ಇಲ್ಲ ಒಂಬತ್ತೇಳೆ ಬಿಳಿ ದಾರ ಆಗಿರಬೇಕು. ಬಾಗಿಣದ ಸೆಟ್ಟು, ಕೊಬ್ಬರಿ ಬಟ್ಲು ಒಂದು, ಕವಡೆ ಐದರಿಂದ ಹತ್ತು, ಸಣ್ಣ ಬಳೆಗಳು. ಗೋಮತಿ ಚಕ್ರ, ಕವಡೆ ಇದನ್ನೆಲ್ಲ ನಾವು ತುಂಬಿ ಪೂಜೆಗೆ ಇಡ್ತೀವಲ್ವ, ಅದೇ ಥರನೇ ಸಣ್ಣ ಬಳೆಗಳು ಸಿಗುತ್ತೆ. ಹಸಿರು ಮತ್ತು ಕೆಂಪು ಎಲ್ಲ ಬಣ್ಣದ್ದು ಬಳೆಗಳು ಸಿಗುತ್ತೆ. ನೀವು ಅದನ್ನ ಕೇಳಿದ್ರೆ ಒಂದಷ್ಟು ಬಳೆಗಳು ಕೊಡ್ತಾರೆ. ಅದು ಒಂದು ಸಮ ಪ್ರಮಾಣದಲ್ಲಿ ಆ ಬಳೆಗಳನ್ನ ಇಸ್ಕೊಂಡು ಇಡಿ, ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು. ಮತ್ತು ಗೋಮೂತ್ರ ಮರಿಬೇಡಿ. ಬಟ್ಟಲು ಅಡಿಕೆಗಳು ಐದರಿಂದ ಹತ್ತು, ಗಂಧದ ಪುಡಿ ಇಲ್ಲಾಂದರೆ ಜಾವತಿ ಪುಡಿ ಅಂತ ಕೇಳಿ ಸಿಗುತ್ತೆ. ಮತ್ತು ಧೂಪ ಪುಡಿ ಆದರೂ ಹಾಕ್ಬೋದು, ಇಲ್ಲಾಂದರೆ ಧೂಪದ ಕಾಲು ಸಿಗುತ್ತಲ್ವ, ರೆಡಿಮೇಡ್ ಧೂಪ ಆದರೂ ತರ್ಬೋದು. ಮತ್ತು ದೀಪದ ಬತ್ತಿ. ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡೋಕ್ಕೆ ಶುದ್ಧವಾದ ಬಿಳಿ ಪಂಚೆ ತಗೊಳ್ಳಿ. ಮತ್ತು ಲಾವಂಚ ಬೇರು, ಕನ್ಫ್ಯೂಸ್ ಆಗಿಬಿಡಿ, ಲಾವಂಚ ಬೇರು ಅಂದರೆ ಇದೇನೆ, ಅಲ್ಲಿ ಗದಿಗೆ ಅಂಗಡಿಲಿ ಕೇಳಿ ನಿಮಗೆ ಸಿಗುತ್ತೆ. ಅದಾದಮೇಲೆ ಯಾವ ರೀತಿ ಹೂವುಗಳನ್ನ ತೊಗೊಬೇಕು ಅಂದರೆ ಇದೇ ರೀತಿ ತೊಗೊಬೇಕು ಅನ್ನೋದೇನಿಲ್ಲ, ನಾನು ಪಟ್ಟಿ ಮಾಡಿರೋದು ಬಿಟ್ಟು ನೀವು ಎಕ್ಸ್ಟ್ರಾ ಬೇಕಾದ್ರೂ ತೊಗೊಬೋದು. ಮುಖ್ಯವಾಗಿ ಬೇಕಾಗಿರೋ ಹೂವು ಇದು.
ಇದ್ರ ಮೇಲೆ ನೀವು ಅಲಂಕಾರದ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಅದೇ ಹೂಗಳು ಮಲ್ಲಿಗೆ, ಗುಲಾಬಿ, ಕನಕಾಂಬರ ಮತ್ತು ತೋರಣಕ್ಕೆ ದೊಡ್ಡದಾಗಿರೋ ಹೂವಿನ ಹಾರ, ಕಮಲ, ತುಳಸಿ, ಅರ್ಶಿನ ಕುಂಕುಮ ಕೊಡೋಕ್ಕೆ ಬಿಡುವ ಮತ್ತು ಬಾಳೆಕಂಬ, ತೋರಣಕ್ಕೆ ಮಾವಿನ ಎಲೆ, ಲಕ್ಷ್ಮಿ ಅಮ್ಮನವ್ರಿಗೆ ನಾವು ಹಾಕುವಂಥ ಮಲ್ಲಿಗೆ ಹಾರ ಅಂತ ಬರುತ್ತೆ ಚಿಕ್ಕದಾಗಿ ಅದು. ಪಾರಿಜಾತ ಹೂವು ಅಂದರೆ ಕೆಲವ್ರಿಗೆ ಗೊತ್ತಿರಲ್ಲ ನೋಡಿ, ಇದೇ ಪಾರಿಜಾತ ಹೂವು. ಇನ್ ಕೇಸ್ ನಿಮ್ಗೆ ಸಿಕ್ಕಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಸಿಕ್ಕಿದ್ರೆ ಮಾತ್ರ ಮರಿದೇ ತೊಗೊಂಡು ಬಂದು ಅಮ್ಮನವ್ರಿಗೆ ಇಟ್ಟು ಅಲಂಕಾರ ಮಾಡಿ. ಇದು ಬಹಳ ಶ್ರೇಷ್ಠವಾದ ಪುಷ್ಪ. ನೆಕ್ಸ್ಟು ಕಳಸದ ಒಳಗಡೆ ಹಾಕುವಂಥ ವಸ್ತುಗಳು, ಅಮ್ಮನವ್ರನ್ನ ಕುಂಡಿಸಿದಾಗ ನಾವು ಕಳಸದಲ್ಲಿ ಹಾಕುವಂಥ ವಸ್ತುಗಳು ಯಾವ್ದ್ಯಾವುದು ಅಂದರೆ ಅರ್ಶಿನ ಕುಂಕುಮ, ಶುದ್ಧವಾದ ನೀರು, ಮೊದಲು ನೀರು ಹಾಕಿ ಆಮೇಲೆ ಅರ್ಶಿನ ಕುಂಕುಮ ಹಾಕಿ, ಕೆಂಪು ಹೂವು, ಕೆಂಪು ಹೂವನ್ನೇ ಹಾಕಬೇಕು, ಬೆಳ್ಳಿ, ತಾಮ್ರ, ಹಿತ್ತಾಳೆ ಇಲ್ಲಾಂದರೆ ಚಿನ್ನದ ನಾಣ್ಯ ಯಾವುದಾದ್ರೂ ಒಂದು ಹಾಕಬೇಕಾಗುತ್ತೆ ಕಳಸದ ಒಳಗಡೆ. ಆದಷ್ಟು ಚಿನ್ನ ಹಾಕೋಕ್ಕೆ ಟ್ರೈ ಮಾಡಿ, ಯಾಕೆಂದರೆ ಚಿನ್ನ ಮತ್ತು ಬೆಳ್ಳಿ ಲಕ್ಷ್ಮಿಗೆ ಪ್ರಿಯವಾದದ್ದು. ಮತ್ತು ಅಕ್ಷತೆ ಮತ್ತು ಕವಡೆ, ಕವಡೆ ಕೂಡ ಎಷ್ಟೆಷ್ಟು ಏನೇನು ಅಂತ ತಿಳ್ಕೊಬೇಕು ಅಂತ ಅಂದರೆ ನೀವು ಮುಂದಿನ ವಿಡಿಯೋ ನೋಡಬೇಕಾಗಿರುತ್ತೆ. ಸೊ ಅದಾದಮೇಲೆ ಗೋಮತಿ ಚಕ್ರ ಐದು, ಲಾವಂಚ ಬೇರು, ಕಮಲದ ಬೀಜ, ಗುಲ್ಗಂಜಿ ಮತ್ತು ಶಂಕು, ಬಟ್ಟಲು ಅಡಿಕೆ ಮತ್ತು ಗಂಧದ ಪುಡಿ, ಇಷ್ಟನ್ನು ನೀವು ಕಳಸದೊಳಗಡೆ ಹಾಕಿ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಬೇಕಾಗುತ್ತೆ. ನೆಕ್ಸ್ಟು ಲಕ್ಷ್ಮಿ ಅಲಂಕಾರಕ್ಕೆ ಬೇಕಾಗಿರುವ ವಸ್ತುಗಳನ್ನ ಪಟ್ಟಿ ಮಾಡ್ಕೊಳ್ಳಿ. ಸೀರೆ, ಬಳೆ, ಬಳೆ ಮಾತ್ರ ಕೆಂಪು ಹಸಿರು ತೊಡಿಸಿದ್ರೆ ತುಂಬ ಒಳ್ಳೆಯದು. ಅದಾದಮೇಲೆ ಜಡೆ ಅಲಂಕಾರಕ್ಕೆ ಕಿರೀಟ, ಸರ, ವಿಳೆದೆಲೆ ಐದು, ಅದಾದಮೇಲೆ ತೆಂಗಿನಕಾಯಿ ಇಡಬೇಕು. ಬೆಳ್ಳಿ, ಚಿನ್ನ, ತಾಮ್ರ ಏನಾದರೂ ನಿಮ್ಮ ಹತ್ರ ಕಾಯಿನ್ಗಳಿದ್ರೆ ಅದನ್ನ ಅಲಂಕಾರಕ್ಕೆ ಬಳಸಿ. ಅದಾದಮೇಲೆ ದೀಪಗಳು, ಕಳಸ. ಕಳಸ ಅಂತಂದರೆ ಬಿಂದಿಗೆ ಮೇಲೆ ನಾವೇನು ಪ್ರತಿಷ್ಠಾಪನೆ ಮಾಡ್ತೀವಿ ಅದೇ ಕಳಸ. ಕಣ್ಣಿಗೆ ಕಾಡಿಗೆ, ಸೊಂಟಕ್ಕೆ ಪಟ್ಟಿ, ಕೋಲು, ಲಕ್ಷ್ಮಿನ ಕೂರ್ಸೋಕ್ಕೆ ಕೋಲು ಇಂಪಾರ್ಟೆಂಟ್ ಆಗುತ್ತೆ. ಕಳಸದ ಬಿಂದಿಗೆ ತಾಮ್ರ, ಹಿತ್ತಾಳೆ, ಬೆಳ್ಳಿ, ಸೇಫ್ಟಿ ಪಿನ್ಗಳು ಲಕ್ಷ್ಮಿ ಸೀರೆ ಉಡ್ಸೋಕ್ಕೆ ಬೇಕು. ತೆಂಗಿನಕಾಯಿ ಮುಖವಾಡ ಹಾಕೋಕ್ಕೆ, ಮತ್ತು ನಿಮ್ಮ ಹತ್ರ ಇರುವಂಥ ಒಡವೆಗಳು, ಮತ್ತು ಅಮ್ಮನವರ ಮುಖವಾಡ. ಅದಾದಮೇಲೆ ಚಿನ್ನ, ಬೆಳ್ಳಿ ಇಲ್ಲಾಂದರೆ ಅರ್ಶಿನ ಕೊಂಬು ತಾಳಿ, ತಾಳಿ ಈ ರೀತಿ ಇರಬೇಕು. ಅದಾದಮೇಲೆ ತಾಮ್ರ ಮತ್ತು ಹಿತ್ತಾಳೆ ಇಲ್ಲಾಂದರೆ ಬೆಳ್ಳಿ ತಟ್ಟೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಅದಿಲ್ಲಾಂದರೆ ಬಾಳೆ ಎಲೆಯಲ್ಲೂ ಕೂಡ ಮಾಡ್ಬೋದು. ಮತ್ತು ಸೀರೆ ಉಡ್ಸೋಕ್ಕೆ ಗಟ್ಟಿಯಾದ ದಾರ, ಸೀರೆ ಉಡ್ಸೋಕ್ಕೆ ಗಟ್ಟಿಯಾದ ದಾರ ಮಾತ್ರ ಮರಿಬೇಡಿ. ಅದೊಂಥರ ಕಾಟನ್ಗೆ ಸಂಬಂಧಪಟ್ಟ ದಾರ ಶುದ್ಧವಾಗಿರೋದು ತಗೊಳ್ಳಿ. ಅದಾದಮೇಲೆ ತುಟಿ ಬಣ್ಣಕ್ಕೆ ಲಿಪ್ಸ್ಟಿಕ್ನ ಯೂಸ್ ಮಾಡ್ಬೋದು. ಅದಾದಮೇಲೆ ತಾಯಿಯ ಒಂದು ಮುಂದೆ ಇಡುವಂಥ ತಿಂಡಿಗಳು ಯಾವ್ದ್ಯಾವ್ದಾಗಿರಬೇಕು, ಅದು ಮನೇಲೇ ಮಾಡಿರೋದಾಗಿದ್ದರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ಚೆನ್ನಾಗಿರುವಂಥ ಅಂಗಡಿಗಳಲ್ಲಿ ಬೇಕಾದ್ರೆ ತರ್ಬೋದು. ಹೋಳಿಗೆ, ಕಜ್ಜಾಯ, ರವೆ ಉಂಡೆ ಮತ್ತು ಚಕ್ಲಿ, ನಿಪ್ಪಟ್ಟು, ಕರ್ಜಿಕಾಯಿ, ಪುರಿ ಉಂಡೆ ಇತ್ಯಾದಿ ತಿಂಡಿಗಳು ನಿಮಗೇನಾದರೂ ಗೊತ್ತಿದ್ದರೆ ತಾಯಿ ಮುಂದೆ ನೀವು ಇಡ್ಬೋದು, ತುಂಬಾ ಒಳ್ಳೆಯದು. ಖಾರ ಬಿಟ್ಟು ಸಿಹಿ ಮಾತ್ರ ಇಡಬೇಕು. ಅದಾದಮೇಲೆ ಲಕ್ಷ್ಮಿ ಮಡ್ಲಕ್ಕಿ ತುಂಬಿಸೋ ವಸ್ತುಗಳು ಯಾವ್ದ್ಯಾವುದು ಅಂದರೆ ಅರಿಶಿನ, ಕುಂಕುಮ, ವೀಳ್ಯದೆಲೆ, ಅಡಿಕೆ, ಅಕ್ಕಿ, ಬೆಲ್ಲದ ಅಚ್ಚು, ಕೊಬ್ಬರಿ ಒಂದು, ಮತ್ತು ಬಾಗಿಣದ ಸೆಟ್ ಅಂತ ಹೇಳಿದ್ನಲ್ಲ ಅದು, ಬಳೆ ಅದು ಹಸಿರು ಬಣ್ಣದ್ದೇ ಆಗಿರಬೇಕು ಅಮ್ಮನವ್ರ ಗಿಡಕ್ಕೆ. ಅದಾದಮೇಲೆ ಹೂವು ಕೆಂಪು ಬಣ್ಣದಾಗಿರಬೇಕು, ತುಂಬ ಒಳ್ಳೆಯದು. ಇಲ್ಲಾಂದರೆ ಮಲ್ಲಿಗೆ ಹೂವು ಇಡಿ, ಇನ್ನೂ ಒಳ್ಳೆಯದು. ಡ್ರೈ ಫ್ರೂಟ್ಸು. ಅದಾದಮೇಲೆ ನಾನು ಇಡೋದು ಮಡ್ಲಕ್ಕಿ ಜೊತೆಗೆ ನೂರ ಒಂದು ರೂಪಾಯಿ ನಾನು ಹಣನ ಇಡ್ತೀನಿ. ಅದನ್ನ ನೀವು ಮರಿಬೇಡಿ, ತುಂಬ ಒಳ್ಳೆಯದು. ಅದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಾಗಬೇಕು ಅಂದರೆ ನಾನು ವರಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡೋ ವೀಡಿಯೋನೂ ಕೂಡ ಅಪ್ಲೋಡ್ ಮಾಡ್ತೀನಿ, ನೀವು ಅದ್ರ ಬಗ್ಗೆ ತಿಳ್ಕೊಬೋದು. ಮತ್ತು ತಾಯಿ ಮುಂದೆ ನೀವು ಅಲಂಕಾರಕ್ಕೆ ದೋಣಿಸುವಂಥ ತಟ್ಟೆಗಳು ಐದರಿಂದ ಒಂಬತ್ತು ತಟ್ಟೆಗಳಾಗಿರೋ ತುಂಬ ಒಳ್ಳೆಯದು. ಅದು ಏನೇನು ಥರ ಇಡ್ತೀರೋ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಮನೇಲಿ ತಯಾರಿಸಿರುವಂಥ ತಿಂಡಿಗಳನ್ನ ವಿಭಜನೆ ಮಾಡಿಬಿಟ್ಟು ಅದರಿಂದ ಮೂರು ನಾಲ್ಕು ತಟ್ಟೆಗಳು ಮಾಡಿದ್ರು ಓಕೆ, ಇಲ್ಲಾಂದರೆ ಎಲ್ಲ ತಿಂಡಿಗಳನ್ನು ಎರಡು ತಟ್ಟೆಲಿ ಇಟ್ಟರು ಓಕೆ. ಒಟ್ಟಿನಲ್ಲಿ ಐದರ ಇಲ್ಲಾಂದರೆ ಒಂಬತ್ತು ತಟ್ಟೆ ಅದು ಬಹಳ ಶ್ರೇಷ್ಠ. ನಾನು ಇಡೋದು ಐದು ತಟ್ಟೆ ಇಲ್ಲ ಒಂಬತ್ತು ತಟ್ಟೆ ನಾನು ಇಡೋದು. ಮತ್ತು ಒಂದು ತಟ್ಟೆ ಫುಲ್ ಹಣ್ಣು ಇಡ್ಬೋದು, ತಿಂಡಿ ಇಡ್ಬೋದು, ಅರಿಶಿನ ಕುಂಕುಮ ಇಡ್ಬೋದು. ಇನ್ನೊಂದರಲ್ಲಿ ಚಿನ್ನ ಮತ್ತು ದುಡ್ಡು ಏನಾದರೂ ಇತ್ತು ಅಂದರೆ ಅದನ್ನು ಕೂಡ ಇಡ್ಬೋದು. ಬಳೆ, ಮಡ್ಲಕ್ಕಿ, ಅರಿಶಿನ ಕುಂಕುಮ ಅದು ಕೂಡ ಇಡ್ಬೋದು. ಒಟ್ಟು ಐದು ತಟ್ಟೆ ಇಡಬೇಕು, ಇಲ್ಲ ಒಂಬತ್ತು ತಟ್ಟೆ ಇಡಬೇಕು. ಅದು ಯಾವ ರೀತಿ ತಿಳ್ಕೊಬೇಕು ಅಂತಂದರೆ ನಾನು ಲಕ್ಷ್ಮೀದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಆ ವಿಡಿಯೋನ ನೋಡಿ. ಕೊನೆಯದಾಗಿ ಮುತ್ತೈದೆಯರಿಗೆ ಕೊಡುವ ತಾಂಬೂಲಕ್ಕೆ ಯಾವ ಯಾವ ವಸ್ತುಗಳನ್ನ ಬಳಸಬೇಕು ಅಂತ ಅಂದರೆ ಅದಕ್ಕೆ ಬೇಕಾಗಿರೋ ವಸ್ತುಗಳು ಅರಿಶಿನ, ಕುಂಕುಮ, ಹೂವು, ವೀಳ್ಯದೆಲೆ, ಅಡಿಕೆ, ಬಳೆ, ಬ್ಲೌಸ್ ಪೀಸು ಮತ್ತು ಬಾಳೆಹಣ್ಣು, ತೆಂಗಿನಕಾಯಿ, ಸಿಹಿ ತಿಂಡಿ ಇಲ್ಲಾಂದರೆ ಪ್ರಸಾದ. ನೀವು ಯಾವುದಾದ್ರೂ ಒಂದು ಲಡ್ಡು ಆ ಥರ ಏನಾದರೂ ಮಾಡಿ ಸಹನೂ ಕೊಡ್ಬೋದು. ಇಲ್ಲಾಂದರೆ ಪ್ರಸಾದ ಅಂದ್ಬಿಟ್ಟು ನೀವೇನಾದರೂ ಪುಳಿಯೋಗರೆ ಇಲ್ಲಾಂದರೆ ಸಿಹಿ ಏನಾದರೂ ಮಾಡಿಬಿಟ್ಟು ಬಂದಿರೋ ಮುತ್ತೈದೆಯರಿಗೆ, ಜೊತೆಗೆ ಬಂದಿರೋ ಮಕ್ಕಳಿಗೆ ಕೊಟ್ಟರೆ ತುಂಬ ಅಂದರೆ ತುಂಬ ಒಳ್ಳೆಯದು. ವರಮಹಾಲಕ್ಷ್ಮಿ ಹಬ್ಬ ಇನ್ನೂ ಹತ್ತು ದಿನ ಇರೋ ಹಾಗೇನೆ ಈ ರೀತಿ ನಾನು ಪಟ್ಟಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ನಾನು ಪ್ರತಿ ವರ್ಷ ಬೇರೆ ಬೇರೆ ಅಲಂಕಾರ ಮಾಡೋದ್ರಿಂದ ನನಗೆ ಕೆಲವೊಂದು ಸಾಮಗ್ರಿಗಳು ಬದಲಾವಣೆ ಆಗುತ್ತೆ. ಹಾಗಾಗಿ ಇದೇ ನೀವು ಮಾಡಬೇಕು ಅನ್ನೋದೇನಿಲ್ಲ, ನೀವು ಯಾವ ರೀತಿ ಅಲಂಕಾರ ಮಾಡ್ತೀರಾ ಅದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಸೊ ಮುಖ್ಯವಾಗಿ ಏನೇನು ವಸ್ತುಗಳು ಬೇಕು ಅದನ್ನ ನಾನು ಗಂದಿಗೆ ಅಂಗಡಿಲಿ ಸಿಗುವಂಥದ್ದನ್ನ ನಾನು ತೋರಿಸಿದ್ದೀನಲ್ವ, ಅದನ್ನ ಮರಿದೇ ತಗೊಳ್ಳಿ. ಈ ವರ್ಷ ವರಮಹಾಲಕ್ಷ್ಮಿನ ನಾನು ಯಾವ ರೀತಿ ಕೂರಿಸ್ತೀನಿ ಅನ್ನೋದಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಪ್ರತಿ ಒಂದು ವೀಡಿಯೋ ಮೊದಲನೇದಾಗಿ ನಿಮಗೆ ಬರುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಗೆಲ್ಲರಿಗೂ ಇದು ಇಷ್ಟ ಆಗಿದ್ರೆ ವೀಡಿಯೋಗೊಂದು ಲೈಕ್ ಮಾಡಿ. Thank you thank you for watching.